ಎಲ್ಲ ಗೊತ್ತು ಜಗತ್ತು.
ಅಲ್ಲಿ ಕೂತಿರ್ಲಾ?
ಸರ್, ಇವತ್ತು ಸಂಕ್ರಾಂತಿ ಹಬ್ಬದ ವಿಶೇಷವಾಗಿ ಒಂದು ಜಾತ್ರೆ ನಡೀತಾ ಇದೆ, ಅದ್ರ ಬಗ್ಗೆ ಹೇಳಿ ಸರ್.
ಸಮಸ್ತ ನಾಡಿನ ಮಹಾಜನತೆಗೆ ಮಕರ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಈ ಒಂದು ಬಿ ಟಿ ಎಂ ವಿಧಾನಸಭಾ ಕ್ಷೇತ್ರದ ಸುದ್ಗುಂಟೆಪಾಳ್ಯ ವಾರ್ಡ್ನಲ್ಲಿ ಈ ಒಂದು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಭಾಗದಲ್ಲಿ ಮಕರ ಸಂಕ್ರಾಂತಿಯನ್ನ ಸತತವಾಗಿ ಆರನೇ ವರ್ಷ ಇದು ಮಾಡ್ಕೊ ಬರ್ತಾ ಇದ್ವಿ. ನಮ್ಮ ನೆಚ್ಚಿನ ಜನಪ್ರಿಯ ಶಾಸಕರು, ಸಾರಿಗೆ ಮತ್ತು ಮುಜರಾಯಿ ಸಚಿವರಾದಂಥ ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಅಣ್ಣವರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ಆಗುತ್ತೆ. ಅದೇ ರೀತಿ ಜಯನಗರ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರು, ಮಹಿಳಾ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ ಶ್ರೀಮತಿ ಸೌಮ್ಯ ರೆಡ್ಡಿ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರ ನೇತೃತ್ವವನ್ನು ಇರುತ್ತೆ. ಈ ಭಾಗದಲ್ಲಿ ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಅವರು ಒಂದು ಸಂಕ್ರಾಂತಿ ಹಬ್ಬವನ್ನ ಆಚರಣೆ ಮಾಡಬೇಕು, ಹಳ್ಳಿ ಸೊಗಡನ್ನ ಸಿಟಿಯಲ್ಲಿರೋರಿಗೆ ಒಂದು ಪರಿಚಯ ಮಾಡಿಕೊಡ್ಬೇಕು ಅನ್ನೋ ಒಂದು ದೃಷ್ಟಿಯಿಂದ ಎರಡ್ ಸಾವಿರದ ಸಾವಿರದ ಎರಡ್ ಸಾವಿರದಲ್ಲಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಸ್ಟಾರ್ಟ್ ಮಾಡಿದ್ವಿ. ಅಂದಿನಿಂದ ಇವತ್ತು ಆರನೇ ವರ್ಷ ಕಾಲಿಟ್ಟಿದ್ದೀವಿ. ಒಂದೊಂದು ವರ್ಷಕ್ಕೂ ಡಿಫ್ರೆಂಟ್ ಆಗಿ ಈ ಭಾಗದಲ್ಲಿ ಹಳ್ಳಿ ಮಕ್ಕಳಿಗೆ, ಸಿಟಿಯಲ್ಲಿ ಬೆಳೆದಂತವ್ರಿಗೆ ಹಬ್ಬ ಯಾವ ರೀತಿ ಇರೋದನ್ನ ತೋರಿಸ್ಬೇಕು. ಆದ್ರಿಂದ ಈ ಭಾಗದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ಪಲ್ಲಕ್ಕಿ ಮತ್ತು ಕಳಸ ಸಮೇತ ಎತ್ತು ಹಸುಗಳು ಸಮೇತ ಪೂಜೆ ಮಾಡಿ ಮುಖ್ಯ ಬೀದಿಗಳಲ್ಲಿ ಚಂಡಿಮೇಳ, ವೀರಗಾಸೆ, ನಾದಸ್ವರದೊಂದಿಗೆ ಮುಖ್ಯ ಬೀದಿಗಳಲ್ಲಿ ಹೋಗಿ ಜನಗಳಿಗೆ ಈ ಒಂದು ಸಂಕ್ರಾಂತಿ ಹಬ್ಬನ ಪರಿಚಯ ಮಾಡೋದು. ಅದೇ ರೀತಿ ಪೊಂಗಲು, ಅವರೆಕಾಯಿ, ಕಡಲೆಕಾಯಿ, ಗಣಸು ಬೇಯಿಸಿ ಮತ್ತು ಕಬ್ಬು, ಎಳ್ಳು, ಬೆಲ್ಲನ ವಿತರಣೆ ಮಾಡುವ ಮುಖಾಂತರ ಈ ಒಂದು ಹಬ್ಬಕ್ಕೆ ಚಾಲನೆ ಕೊಡ್ತೀವಿ. ಅದೇ ರೀತಿ ಈ ಒಂದು ಸಾಯಂಕಾಲ ಮಕ್ಕಳ ಒಂದು ಕಿನ್ನರ ಮೇಳ ಇರುತ್ತೆ. ಅದ್ರ ಜೊತೆಗೆ ಫ್ರೀ ಆಹಾರ ಮೇಳ ಇರುತ್ತೆ. ಇದೆಲ್ಲ ಸಾಯಂಕಾಲ ಆರು ಗಂಟೆಗೆ ಆಹಾರ ಮೇಳ ಇರುತ್ತೆ. ಮಕ್ಕಳು ಬಂದು ಇದ್ರಲ್ಲಿ ಪಾಲ್ಗೊಳ್ತಾರೆ, ತಾಯಂದಿರು ಬಂದು ಪಾಲ್ಗೊಳ್ತಾರೆ, ಮತ್ತೆ ಹಿರಿಯರು ಬಂದು ಪಾಲ್ಗೊಳ್ತಾರೆ. ಆಮೇಲೆ ಸಾಯಂಕಾಲ ಒಂದು ಸುಂದರವಾದಂತ ಒಂದು ಆರ್ಕೆಸ್ಟ್ರಾ ಇರುತ್ತೆ. ಏನು ತವ್ರ ಮನೆ ಬಾಗ್ನ ಇವತ್ತು ಕಳಸ ಇಟ್ಕೊಂಡು ಪ್ರೊಸೆಷನ್ ಹೋಗ್ತಾರೆ, ಅವ್ರ ತವ್ರ ಮನೆ ಬಾಗ್ನ ಅರ್ಪಿಸುವಂತ ಕೆಲಸ ಈ ಮಾಡ್ತೀವಿ ಈ ಭಾಗದಲ್ಲಿ.
ಸರ್, ಎಷ್ಟು ವರ್ಷದಿಂದ ಮಾಡ್ತಿದ್ದಾರೆ? ಯಾರು?
ಇದು ಆರನೇ ವರ್ಷ.